ಪುತ್ತೂರು ಬಿಜೆಪಿ ಮುಖಂಡನ ಮಗನಿಂದ ಮದುವೆ ಆಗುವುದಾಗಿ ನಂಬಿಸಿ ಯುವತಿಗೆ ವಂಚಿಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದೀಗ ಸಂತ್ರಸ್ತೆ ಯುವತಿ ಮನೆಗೆ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ರಾಜ್ಯಾಧ್ಯಕ್ಷ ಕೆಪಿ ನಂಜುಂಡಿ ಭೇಟಿ ನೀಡಿದ್ದಾರೆ. ಇದು ಎರಡು ಹೃದಯಗಳ ನಡುವಿನ ವಿಚಾರವಾಗಿದೆ. ಇಬ್ಬರನ್ನ ಒಂದಾಗಿಸೋದೇ ನಮ್ಮ ಉದ್ದೇಶ. ಹಣ ಬಲದಿಂದ, ರೌಡಿಸಂನಿಂದ ಬಗೆಹರಿಯುವ ವಿಚಾರ ಇದಲ್ಲ. ಯೌವನದ ಹುಮ್ಮಸ್ಸಿನಲ್ಲಿ ಏನೋ ತಪ್ಪಾಗಿದೆ. ಇಬ್ಬರ ಕುಟುಂಬದವರು ಕೂತ ಮಾತುಕತೆ ನಡೆಸಿ ಇಬ್ಬರನ್ನ ಒಂದಾಗಿಸಬೇಕು. ಹುಡುಗ ಹುಡುಗಿ ಇಬ್ಬರು ಲಕ್ಷಣವಾಗಿದ್ದಾರೆ. ಮಗು ಕೂಡ ಮುದ್ದು ಮುದ್ದಾಗಿದೆ. ಕುಟುಂಬದ ಪ್ರೆಸ್ಟೀಜ್ ಬದಿಗಿಟ್ಟು ಎರಡು ಕುಟುಂಬ ಒಂದಾಗಬೇಕು. ಇಬ್ಬರನ್ನ ಒಂದಾಗಿಸಿ ಪುಣ್ಯ ಕಟ್ಟಿಕೊಳ್ಳಿ. ಒಡೆದು ಹೋಗಿರೋ ಹೃದಯಗಳನ್ನ ಒಂದಾಗಿಸುವ ಪ್ರಯತ್ನ ಮಾಡ್ತಾರೆ. ಹುಡುಗ ಜೈಲಲ್ಲಿದ್ದಾನೆ, ಅವನಿಗೆ ಶಿಕ್ಷೆ ಆಗ್ಬೇಕು ಎನ್ನುವ ಉದ್ದೇಶ ನಮಗೆ ಎಳ್ಳಷ್ಟು ಇಲ್ಲ. ಇಬ್ಬರು ಒಳ್ಳೆಯದಾಗಿ ಬಾಳಿ ಬದುಕಲಿ ಅನ್ನೋ ಉದ್ದೇಶ ಮಾತ್ರ ಎಂದು ಯುವತಿಗೆ ನ್ಯಾಯ ಒದಗಿಸಿಕೊಡುವ ಭರವಸೆಯನ್ನ ಕೆಪಿ ನಂಜುಂಡಿ ನೀಡಿದ್ದಾರೆ.
ಮುಂದುವರ್ಸ್ಕೊಂಡು ಹೋಗೋದು ಬೇಡ. ಎರಡು ಕುಟುಂಬದವರ ಪ್ರತಿಷ್ಠೆ ಇಲ್ಲಿ ಏನೂ ಇಲ್ಲ, ಇಲ್ಲಿ ಏನಿಲ್ಲ. ಒಂದು ಮದುವೆ ಮಾಡೋದು, ಚೆನ್ನಾಗಿದ್ದಾರೆ, ಹುಡುಗಿನೂ ಲಕ್ಷಣವಾಗಿದೆ, ಆ ಹುಡುಗನೂ ಚೆನ್ನಾಗಿದ್ದಾನೆ, ಮಗು ಚೆನ್ನಾಗಿದೆ. ಅದರಿಂದ ಯೌವನದಲ್ಲಿ ನಡೆದೋಗಿರುವಂಥ ಒಂದು ಸಣ್ಣ ಘಟನೆ ಅಂತ ಅಂದ್ಕೊಂಡು ಮನೆ ತುಂಬಿಸ್ಕೋಬೇಕು. ಆ ಹುಡುಗರಿಗೆ ಎಲ್ಲ ರೀತಿ ಪ್ರೋತ್ಸಾಹ ನಾವು ಕೊಡಬೇಕು. ಇದನ್ನು ನಿಮ್ಮ ಮುಖಾಂತರ ಅವರಿಗೆ, ಆ ತಂದೆ ತಾಯಿಗಳಿಗೆ ಮನವಿ ಮಾಡ್ತೇನೆ. ಇವರ ಬೆನ್ನೆ ಹಿಂದೆ ಇಡೀ ವಿಶ್ವಕರ್ಮ ಸಮಾಜ ಇರುತ್ತೆ. ಅದಕ್ಕೋಸ್ಕರ ನಾನು ಬಂದಿದ್ದೇನೆ. ಇದು ನೋಡಿ, ಯಾವುದೇ ಮನೆಯಲ್ಲೂ ಕೂಡ ಈ ರೀತಿ ಆಗಬಾರ್ದು. ತಂದೆ ತಾಯಿಗಳು ತುಂಬ ಕಷ್ಟಪಟ್ಟು ಮಕ್ಕಳನ್ನು ಓದಿಸ್ತಾರೆ. ತುಂಬ ಅದರಲ್ಲೂ ಕೂಡ ಕೆಲವೊಂದು ಸಮಾಜಗಳಿಗೆ ವಿದ್ಯೆ ಭಾಳ ದೂರ. ಅದನ್ನು ಈ ಹುಡುಗಿ ನಮ್ಮ ಸಮಾಜದವರು ತುಂಬ ಪಾಪದವರು, ತುಂಬ ಬಡವರು, ಅದನ್ನಲ್ಲೂ ಮಕ್ಕಳನ್ನ BSc ಓದಿಸಿದ್ದಾರೆ. ಆದರೆ ಮಕ್ಕಳು ಕೂಡ ಆಲೋಚನೆ ಮಾಡಿ ಇದನ್ನೆಲ್ಲ ಮಾಡಬೇಕಾಗಿತ್ತು. ನಡೆದೋಗಿದೆ, ಎರಡೂ ಕಡೆ ತಪ್ಪಾಗೋಗಿದೆ. ಏನೋ ಸಣ್ಣದ್ರಲ್ಲಿ ಏನೋ ಮುಚ್ಚೋಗುವಂಥ ತಪ್ಪಾಗೋಗಿದ್ರೆ ಇದು ಬೆಳಕಿಗೆ ಬರ್ತಾ ಇರಲಿಲ್ಲ, ಬೆಳಕಿಗೆ ಬಂದಾಗೋಯ್ತು. ಆ ಇಬ್ಬರಿಗೂ ಒಂದು ಮಗು ಕೂಡ ಒಂದು ಜನ್ಮ ಕೊಟ್ಬಿಟ್ರು ಇಬ್ಬರು ಸೇರಿ. ಆದರೆ ಆ ಮಗುಗೆ ತಂದೆ ಬೇಕು, ತಂದೆ ಬೇಕು.
ಸ್ವಲ್ಪ
ಯಾರಿಗೇ ಆಗಲಿ ಸಮಾಜದಲ್ಲಿ ತಂದೆ ಇಲ್ಲದೆ ಇದ್ದರೆ ಎಂಥ ಕಷ್ಟ ಆಗ್ತದೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ನಾವು ನಮ್ಮ ಸಮಾಜ, ಇಡೀ ವಿಶ್ವಕರ್ಮ ಸಮಾಜ ಪೂಜಾ ಅವ್ರಿಗೆ ನ್ಯಾಯ ಸಿಗಬೇಕು ಅನ್ನುವಂಥ ನಿಲುವನ್ನು ತಗೊಂಡಿದ್ದೀವಿ. ಯಾವ ಹಂತಕ್ಕೆ ಬೇಕಾದರೂ ನಾವು ಕಾನೂನಿನ ಮೂಲಕ ಹೋರಾಟ ಮಾಡ್ತೇವೆ.